ಮೂರು ತಿಂಗಳ ಹಿಂದೆ ಡಿಫೆನ್ಸ್ ಕಾರಿಡಾರ್ ಸ್ಥಾಪನೆಗಾಗಿ ದೇವನಹಳ್ಳಿಯಲ್ಲಿ ಭೂಸ್ವಾಧೀನ ವಿರುದ್ಧ ರೈತರು ಹೋರಾಟ ನಡೆಸಿದ್ದಾಗ ಅವರ ಪರವಾಗಿ ನಿಂತು ಸಿದ್ದರಾಮಯ್ಯನವರನ್ನು ಬಿಡದೆ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದವರು ಅವರು.
ನಾವು ಮಣ್ಣನ್ನ ಮಾರೋದಿಲ್ಲ, ಭೂಮಿಯ ಜೊತೆಗೆ ನಮ್ಮ ಸಂವಾದವನ್ನ, ಮಾತನ್ನ ನಿಲ್ಲಿಸೋದಿಲ್ಲ.
ಆಂಧ್ರದಲ್ಲಿ ಹೋಗಿ ಹೋರಾಡಲಿ ಎಂದಿದ್ದ ಸಚಿವ ಎಂಬಿ ಪಾಟೀಲ್ ಅವರಿಗೂ ಖಡಕ್ ಕೌಂಟರ್ ಕೊಟ್ಟಿದ್ದವರು ಅವರು. ಇವತ್ತಿನ ದಿನಮಾನದಲ್ಲಿ ಒಬ್ಬ ನಟ ನಿಜ ಬದುಕಿನಲ್ಲಿ ಸರ್ಕಾರವನ್ನ ಪ್ರಶ್ನಿಸೋದನ್ನ ಸತತವಾಗಿ ಮಾಡಿಕೊಂಡು ಬರೋದು ಸಣ್ಣ ಮಾತಲ್ಲ. ಪ್ರಶ್ನಿಸುವವರನ್ನೇ ದ್ರೋಹಿ ಎನ್ನಲಾಗುತ್ತಿರುವ ಹೊತ್ತಲ್ಲಿ ಕೇಂದ್ರದ ಬಿಜೆಪಿ ಸರ್ಕಾರದ ಜೊತೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವನ್ನು ವಿಮರ್ಶಿಸಲು ಅವರೆಂದೂ ಹಿಂಜರಿದವರಲ್ಲ. ಅಂತಹ ದಿಟ್ಟ ನೇರ ನಿಲುವಿನ ಅವರು ಪ್ರಕಾಶ್ ರಾಜ್. ಅವರಿಗೀಗ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಒಬ್ಬ ನಟ ಎಂದು ಅವರನ್ನ ನೋಡುವ ನೋಡಲಾಗುತ್ತಿದ್ದ ಸಂದರ್ಭವನ್ನ ಮೀರಿ ಇವತ್ತು ಅವರೊಬ್ಬ ಹೋರಾಟಗಾರನಾಗಿ ಈ ಸಮಾಜದ ಎಲ್ಲ ಆಗುಹೋಗುಗಳಿಗೆ ಪ್ರತಿಕ್ರಿಯಿಸುವ ಒಬ್ಬ ಹೊಣೆಗಾರ ವ್ಯಕ್ತಿಯಾಗಿ ಕಾಣುತ್ತಾರೆ. ಅವರ ಇವತ್ತಿನ ಈ ವ್ಯಕ್ತಿತ್ವಕ್ಕೆ ಒಬ್ಬ ನಟನಾಗಿ ಅವರ ಪ್ರಭಾವವಿದ್ದುದು ಹಿನ್ನೆಲೆಯಾಗಿರಬಹುದು. ಆದರೆ ಒಬ್ಬ ನಟ ಸಾಮಾಜಿಕ ಬದ್ಧತೆ ತೋರಿಸುವುದಕ್ಕೆ ಸೆಲೆಬ್ರಿಟಿ ಎಂಬ ಪ್ರಭಾವಕ್ಕಿಂತಲೂ ಹೆಚ್ಚಾಗಿ ಆತನೊಳಗೆ ಇರುವ ತೀವ್ರತೆ ಮುಖ್ಯವಾಗುತ್ತದೆ. ಮತ್ತು ಅಂತಹ ತೀವ್ರತೆಯೊಂದಿಗೆ ಇವತ್ತು ಎಲ್ಲಾ ಬಗೆಯ ರಾಜಕಾರಣದ ವಿಮರ್ಶಕನಾಗಿ ಮುಖ್ಯರಾಗಿರುವವರು ಪ್ರಕಾಶ್ ರಾಜ್. ವಿಶೇಷವಾಗಿ ಕೋಮುವಾದದ ವಿರುದ್ಧದ ಅವರ ಗಟ್ಟಿ ಧ್ವನಿ ದೇಶ ಆಳುವವರ ಪಾಲಿಗೆ ಬಹಳ ಕರ್ಕಶವಾಗಿದೆ.
I have a friend who fears only Muslims. He fears only Muslims. But he loves Shah Rukh Khan, Salman Khan, Aamir Khan. He worships them.
ಭಾರತೀಯ ಚಿತ್ರರಂಗದಲ್ಲಿಯೂ ಪ್ರಕಾಶ್ ರಾಜ್ ಒಂದು ವಿಶಿಷ್ಟ ಹೆಸರು. ತಮ್ಮ ಬಹುಮುಖ ಪ್ರತಿಭೆಯಿಂದ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಮತ್ತು ಹಿಂದಿ ಸೇರಿದಂತೆ ಅನೇಕ ಭಾಷೆಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡವರು. ನಟರಾಗಿ ಮಾತ್ರವಲ್ಲದೆ ನಿರ್ದೇಶಕ, ನಿರ್ಮಾಪಕರೂ ಆಗಿದ್ದಾರೆ. ಅವರ ಅಭಿನಯದ ವೈಖರಿ, ಪಾತ್ರಗಳಿಗೆ ಜೀವ ತುಂಬುವ ರೀತಿ ಅವರನ್ನ ಭಾರತೀಯ ಚಿತ್ರರಂಗದ ಶ್ರೇಷ್ಠ ನಟರಲ್ಲಿ ಒಬ್ಬರನ್ನಾಗಿ ಮಾಡಿದೆ. ಪ್ರಕಾಶ್ ರಾಜ್ ತಮ್ಮ ವೃತ್ತಿ ಜೀವನವನ್ನ ಆರಂಭಿಸಿದ್ದು ರಂಗಭೂಮಿಯಿಂದ. ಬೆಂಗಳೂರಿನಲ್ಲಿ ರಂಗಭೂಮಿ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದ ಅವರಿಗೆ ರಂಗಭೂಮಿಯ ಅನುಭವವೇ ಅವರ ಮುಂದಿನ ಸಿನಿಮಾ ಬದುಕಿಗೆ ಭದ್ರ ಬುನಾದಿ ಹಾಕಿತು. ಈ ನಡುವೆ ದೂರದರ್ಶನದಲ್ಲಿ ಅವರ ಬಿಸಿಲು ಕುದುರೆ ಮತ್ತು ಗುಡ್ಡದ ಭೂತ ಧಾರಾವಾಹಿಗಳು ಕೂಡ ಕನ್ನಡ ಪ್ರೇಕ್ಷಕರ ಮನಗೆದ್ದಿದ್ದವು. ಪ್ರಕಾಶ್ ರಾಜ್ ಕನ್ನಡ ಚಿತ್ರರಂಗದ ಮೂಲಕ ಸಿನಿಮಾ ಜಗತ್ತಿಗೆ ಕಾಲಿಟ್ಟರು. ಹರಕೆಯ ಕುರಿ ಚಿತ್ರದಲ್ಲಿನ ಅವರ ಪಾತ್ರ ವಿಮರ್ಶಕರಿಂದ ಉತ್ತಮ ಪ್ರಶಂಸೆ ಗಳಿಸಿತು. ನಂತರ ರವಿಚಂದ್ರನ್ ಅವರ ರಾಮಚಾರಿ, ರಣಧೀರ, ಲಾಕಪ್ ಡೆತ್ನಂತಹ ಚಿತ್ರಗಳಲ್ಲಿ ವಿಭಿನ್ನ ಪಾತ್ರಗಳಲ್ಲಿ ಕಾಣಿಸಿಕೊಂಡು ಗಮನ ಸೆಳೆದ್ರು. ತಮಿಳು ಚಿತ್ರರಂಗದ ಖ್ಯಾತ ನಿರ್ದೇಶಕ ಕೆ ಬಾಲಚಂದರ್ ಅವರ ಡ್ಯುಯೆಟ್ ಚಿತ್ರದ ಮೂಲಕ ತಮಿಳು ಚಿತ್ರರಂಗಕ್ಕೆ ಪ್ರವೇಶಿಸಿದ ಪ್ರಕಾಶ್ ರಾಜ್ ಅಲ್ಲಿಂದ ಮುಂದೆ ಹಿಂತಿರುಗಿ ನೋಡಲೇ ಇಲ್ಲ. ತಮಿಳು ಮತ್ತು ತೆಲುಗು ಚಿತ್ರರಂಗದಲ್ಲಿ ಅವರು ಇವತ್ತಿಗೂ ಬಹು ಬೇಡಿಕೆಯ ನಟ. ಮಣಿರತ್ನಂ ನಿರ್ದೇಶನದ ಇರುವರ್ ಚಿತ್ರದಲ್ಲಿನ ಅವರ ಅಭಿನಯ ಅವರಿಗೆ ರಾಷ್ಟ್ರಮಟ್ಟದಲ್ಲಿ ಮನ್ನಣೆ ತಂದುಕೊಟ್ಟಿತು. ಈ ಚಿತ್ರಕ್ಕಾಗಿ ಅವರು ಅತ್ಯುತ್ತಮ ಪೋಷಕ ನಟ ರಾಷ್ಟ್ರ ಪ್ರಶಸ್ತಿ ಪಡೆದರು. ಕಾಂಚೀವರಂ ಚಿತ್ರದಲ್ಲಿನ ನೇಕಾರನ ಪಾತ್ರದ ಮನೋಜ್ಞ ಅಭಿನಯಕ್ಕಾಗಿ ಅವರಿಗೆ ಅತ್ಯುತ್ತಮ ನಟ ರಾಷ್ಟ್ರ ಪ್ರಶಸ್ತಿ ಬಂತು. ಈ ಚಿತ್ರ ಅವರ ವೃತ್ತಿ ಜೀವನದ ಮೈಲುಗಲ್ಲು ಎನಿಸಿಕೊಂಡಿದೆ. ತೆಲುಗು ಚಿತ್ರರಂಗದಲ್ಲಿಯೂ ಪ್ರಕಾಶ್ ರಾಜ್ ತಮ್ಮ ಛಾಪು ಮೂಡಿಸಿದ್ರು. ಬೊಮ್ಮರಿಲ್ಲು, ದೂಕುಡು, ಸೀತಮ್ಮ ವಾಕಿಟ್ಲೋ ಸಿರಿಮಲ್ಲೆ ಚೆಟ್ಟು, ರಂಗಸ್ಥಳಂನಂತಹ ಚಿತ್ರಗಳಲ್ಲಿನ ಅವರ ಪಾತ್ರಗಳು ಸ್ಮರಣೀಯ. ಅಂತಪುರಂ ಚಿತ್ರದಲ್ಲಿನ ಅಭಿನಯಕ್ಕಾಗಿ ರಾಷ್ಟ್ರ ಪ್ರಶಸ್ತಿಯ ವಿಶೇಷ ಉಲ್ಲೇಖಕ್ಕೆ ಪಾತ್ರರಾದರು. ಖಳನಾಯಕನಾಗಿ, ತಂದೆಯಾಗಿ, ಸ್ನೇಹಿತನಾಗಿ ಹೀಗೆ ಯಾವುದೇ ಪಾತ್ರಕ್ಕೂ ಅವರು ಜೀವ ತುಂಬಬಲ್ಲರು ಎಂಬುದನ್ನ ಸಾಬೀತುಪಡಿಸಿದ್ದಾರೆ. ದಕ್ಷಿಣದಲ್ಲಿ ಯಶಸ್ಸಿನ ಉತ್ತುಂಗದಲ್ಲಿದ್ದಾಗಲೇ ಹಿಂದಿ ಚಿತ್ರರಂಗಕ್ಕೂ ಕಾಲಿಟ್ಟ Prakash Raj Wanted, Singham, Dabangg ಟೂನಂತಹ ಚಿತ್ರಗಳಲ್ಲಿ ತಮ್ಮ ಖದರ್ ತೋರಿಸಿದ್ರು. ಹಿಂದಿ ಪ್ರೇಕ್ಷಕರು ಕೂಡ ಅವರ ಅಭಿನಯವನ್ನ ಮೆಚ್ಚಿಕೊಂಡ್ರು. ನಟನೆಯ ಜೊತೆಗೆ ನಿರ್ದೇಶನ ಮತ್ತು ನಿರ್ಮಾಣದಲ್ಲಿಯೂ ಪ್ರಕಾಶ್ ರಾಜ್ ತಮ್ಮನ್ನ ತೊಡಗಿಸಿಕೊಂಡರು. ತಮ್ಮದೇ ಆದ ಡುಯೆಟ್ ಮೂವೀಸ್ ನಿರ್ಮಾಣ ಸಂಸ್ಥೆಯ ಮೂಲಕ ನಾಮ್, ಅಳಗಿಯ ತೀಯೆ, ಮೊಳಿ, ಅಭಿಯುಂ ನಾನುಂನಂತಹ ಯಶಸ್ವಿ ಮತ್ತು ವಿಮರ್ಶಾತ್ಮಕ ಮೆಚ್ಚುಗೆ ಪಡೆದ ಚಿತ್ರಗಳನ್ನ ನಿರ್ಮಿಸಿದ್ರು. ಕನ್ನಡದಲ್ಲಿ ನಾನು ನನ್ನ ಕನಸು ಚಿತ್ರವನ್ನ ನಿರ್ದೇಶಿಸಿ ಯಶಸ್ಸು ಕಂಡ್ರು. ಅವರು ನಿರ್ಮಿಸಿದ ಪುಟ್ಟಕ್ಕನ ಹೈವೇ ಕನ್ನಡ ಚಿತ್ರಕ್ಕೆ ಅತ್ಯುತ್ತಮ ಪ್ರಾದೇಶಿಕ ಚಿತ್ರ ರಾಷ್ಟ್ರ ಪ್ರಶಸ್ತಿ ಲಭಿಸಿದೆ. ಇದಲ್ಲದೆ ಹಲವಾರು ಫಿಲ್ಮ್ ಫೇರ್ ಪ್ರಶಸ್ತಿಗಳು, ನಂದಿ ಪ್ರಶಸ್ತಿಗಳು, ತಮಿಳುನಾಡು ಮತ್ತು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳು ಅವರಿಗೆ ಲಭಿಸಿವೆ. ಪ್ರಕಾಶ್ ರಾಜ್ ಕೇವಲ ಒಬ್ಬ ನಟನಾಗಿ ಉಳಿಯದೆ ಸಾಮಾಜಿಕ ಮತ್ತು ರಾಜಕೀಯ ವಿಷಯಗಳ ಬಗ್ಗೆ ತಮ್ಮ ನಿಷ್ಠುರ ಮತ್ತು ದಿಟ್ಟ ಅಭಿಪ್ರಾಯಗಳಿಗೆ ಹೆಸರಾಗಿದ್ದಾರೆ. ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಅವರು ಸಾಮಾಜಿಕ ಮಾಧ್ಯಮಗಳಲ್ಲಿ ಮತ್ತು ಸಾರ್ವಜನಿಕ ವೇದಿಕೆಗಳಲ್ಲಿ ಸಕ್ರಿಯವಾಗಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುತ್ತಾರೆ. ಜಸ್ಟ್ ಆಸ್ಕಿಂಗ್ ಹ್ಯಾಶ್ ಟ್ಯಾಗ್ ನಡಿ ಅವರು ಎತ್ತುವ ಪ್ರಶ್ನೆಗಳು ದೇಶಾದ್ಯಂತ ಚರ್ಚೆಗೆ ಕಾರಣವಾಗಿವೆ. ರಾಜಕೀಯ ಪ್ರವೇಶಿಸಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದರು. ತಮ್ಮ ಪ್ರಕಾಶ್ ರಾಜ್ ಫೌಂಡೇಶನ್ ಮೂಲಕ ಶಿಕ್ಷಣ, ಆರೋಗ್ಯ ಮತ್ತು ಗ್ರಾಮೀಣಾಭಿವೃದ್ಧಿ ಕ್ಷೇತ್ರಗಳಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡುತ್ತಿದ್ದಾರೆ. ಈಗ ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ ಮತ್ತು ಪ್ರಶಸ್ತಿ ಅವರನ್ನು ಎಂದಿಗೂ ಯಾವುದೇ ಸರ್ಕಾರದ ಮುಂದೆ ಮಣಿಯುವುದಕ್ಕೆ ಕಾರಣವಾಗದ ಮಟ್ಟಿಗೆ ಅವರ ವ್ಯಕ್ತಿತ್ವವಿದೆ ಎಂಬುದು ಸತ್ಯ. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.